ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲೇನ್ ಮಾತ ಮೋಕೆಡೆತ್ಕೊಂಡು ಪೊಸಕುರಲ್ದ ಇನಿತ ಸುದ್ದಿಗೊಂಚಲ್ని ಶುರು ಮಲ್ತೊಂದುಲ್ಲ. ಸುದ್ದಿಗೊಂಚಲಿಗೆ ಸ್ವಾಗತ. ಇಂಚಗು ಅಗಲ್ದು ಪೋಯಿನ ಕುತ್ತಾರ್ದ ಶ್ರೀಮತಿ ವಸಂತಿ ಸಂಜೀವೇರ್ನ ಸದ್ಗತಿ ಉತ್ತರ ಕ್ರಿಯೆ ನುಡಿ ನಮನ ಕಾರ್ಯಕ್ರಮ ಕುಡ್ಲ ಕೊಡಿಯಲ್ ಬೈಲ್ ಟಿವಿ ರಮಣ ಪೈ ಸಭಾಂಗಣಡು ಗುರುವಾರ ಮಧ್ಯಾಹ್ನ ನಡೆತಂಡು.
ಕುತ್ತಾರು ಭವಿಷ್ ಬಜಾರ್ ಹರ್ಷ ಡೆವಲಪರ್ಸ್ ಉದ್ಯಮಿ ಹರೀಶ್ ಕುತ್ತಾರ್ ಬೊಕ್ಕ ಸಹೋದರರ್ನ ಅಮ್ಮ ಕೀರ್ತಿಶೇಷ ಶ್ರೀಮತಿ ವಸಂತಿ ಸಂಜೀವರನ ನುಡಿನಮನ ಸದ್ಗತಿ ಕಾರ್ಯಕ್ರಮನ ಕುಡ್ಲ ಕೊಡಿಯಾಲ್ ಬೈಲ್ ಟಿವಿ ರಮಣ್ ಪೈ ಸಭಾಂಗಣಡು ಗುರುವಾರ ಮಧ್ಯಾಹ್ನ ನಡಪಾಯರು. ಕೀರ್ತಿಶೇಷ ಶ್ರೀಮತಿ ವಸಂತಿ ಸಂಜೀವ ತನ್ನ ಬಾಳ ಸಂಗಾತಿನ ಕಳೆ ಒಂದು ಪದಿನೆಂಬ ವರ್ಷಡು ದಿಂಜ ಬಂಗದ ಬದುಕಡು ತನ್ನ ಐನ್ ಜೋಕ್ಲೆಗು ಸಮಾಜಡು ಎಡ್ಡೆ ಆದರ್ಶದ ಬದುಕದ ಸ್ಥಾನಮಾನ ತೋಚಾದು ಬದುಕನ್ನು ರೂಪಿಸಾಯಿನಾರು. ಆರೀನಿ ನಮ್ಮ ಕಣ್ಣೆದುರುಡು ಇಚ್ಚೆರ್ನಲ ಅರನ ನೆಂಪು ಆದರ್ಶ ಏಪಲ ಕಣ್ಣೆದುರು ಉಪ್ಪುಣು ಪಣದು ಪೊಸಕುರಲ್ ನಿರ್ದೇಶಕರು ವಿದ್ಯಾಧರ್ ಶೆಟ್ರು ನುಡಿನಮನದ ಪಾತೆರ ಪಂಡೇರು.
ಓಂ ಶಾಂತಿ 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 ಸ್ವಸ್ತಿ. ನಂಗೆ ದಾಸರ ಹಿರಿಯರು ಪಾ ಪಣ್ಣಗ ಪಾತರ ಪನ್ ಪನ್ಪೆರು ನರಮಾನ್ಯನ ಬದುಕು ಅವು ಶಾಶ್ವತ ಅತ್ತೇನು ದಾಸರ ಪೊರ್ಲುದ ಪದ ಪಂತೇರು. ನೀರ ಮೇಲನ ಗುಳ್ಳೆ ನಿಜವಲ್ಲ ಹರಿಯೇನು ಪಂಡ ನಮ್ಮ ತೂಪುನವು ಪೂರ ನಮ್ಮ ಬದುಕದ ಆ ಒಂಜಿ ಸ್ಥಿತಿಗತಿಟು ತೂವೊಂದುಲ್ಲ. ಆಂಡಲ ನರಮಾನ್ಯನ ಬದುಕು ಪುಟ್ಟು ಪನ್ಪಿನವು ಬಾರಿ ಆಕಸ್ಮಿಕ. ಆಂಡ ಪುಟ್ಟಿನ ನರಮಾನಿ ಒಂಜತ್ತು ಒಂಜಿ ದಿನ ಸೈಯೋಡೊಂದು ನಿಶ್ಚಿತ. ಈ ಪುಟ್ಟು ಸಾವುದ ನಡುಟು ಮೂಜಿ ದಿನದ ಬದುಕು ಪನ್ಪೇರು. ಮೂಜಿ ದಿನದ ಬದುಕುಡು ಒಂಜಿ ದಿನ ಪುಟ್ಟುನಿಗೆ, ಒಂಜಿ ದಿನ ಸೈಪುನಿಗೆ, ನಡುಟು ಒಂಜಿ ದಿನ ಬದುಕುನಿಗೆ. ಆ ಬದುಕು ಎಂಚ ಬದುಕು, ಆ ಬದುಕುಡು ಎಂಚಿನ ಪೂರ ನರಮಾನಿ ಸಾಧನೆ ಮಂತೇರು, ಅದು ಎಂಚಿನ ಆದರ್ಶಗಳನ್ನು ತೋಜಾಯರು, ವಾ ಬದುಕಿನ ಅರ್ನ ಇಲ್ಲದಕ್ಲಿಗೂ ಕುಟುಂಬದಕ್ಲಿಗೂ ಕೊರಿಯರು, ಇನ್ನೇನು ಪೂರ ನೆನಪು ಮನ್ಪುನ ಒಂಜಿ ಅವಲೋಕನದ ಎಲ್ಲಿಯ ಕಾರ್ಯಕ್ರಮ. ಶ್ರೀಮತಿ ವಸಂತಿ ಸಂಜೀವ ಇನಿ ಕೀರ್ತಿ ಶೇಷರಾತಿರು. ಅರ್ನ ಸದ್ಗತಿದ ಉತ್ತರ ಕ್ರಿಯೆಡು ಮಾತ ಇಲ್ಲದಗಳು ಬಂಧುಲು ಇಷ್ಟಮಿತ್ರರು ನಮ್ಮ ಮಾತ ಸೇರ್ದ ಒಂಜಿ ಲೆಕ್ಕೊಡು ದುಃಖದ ವಿಚಾರ ಇದು. ಆಂಡಲ ಅರೆಗೆ ಪ್ರಾಯ ಎನ್ಪತ್ಮೂಜಿಂದ ಪಂಡಗ ಅರ್ನ ದಿಂಜಿದಿ ಬದುಕು ಸಂತೃಪ್ತಿದ ಬದುಕನ್ನು ಆರು ತೂತೇದು. ಆ ಬದುಕನ್ನು ತೂದು ಅರ್ನ ಆಯುಷ್ಯದ ಪೂರ್ಣ ಪ್ರಮಾಣ ಅತ್ತಡಲ ಮುಕ್ಕಾಲಂಶನು ಆರು ಬದುಕಡು ಆದರ್ಶವಾದ ತೋಜಾದು ಇನಿ ನಮ್ಮ ಕಣ್ಣ ಎದುರು ಇಜ್ಜೆರಡಲ ಅರ್ನ ಆ ಒಂಜಿ ಆದರ್ಶಲು, ಅರ್ನ ಪ್ರೀತಿ ವಾತ್ಸಲ್ಯಲು, ಅರ್ನ ನೆನಪುಲು, ಆರ್ನ ಜೋಕ್ಲೇನ ಮಲ್ಲ ಮಂತಿನ ರೀತಿ, ಆರು ಮಾತೆರನ ಒಟ್ಟಿಗೆ ಇತ್ತಿನ ರೀತಿ ಅವು ಪೂರ ಕಣ್ಣ ಎದುರು ಏಪಲ ನೆನಪುಡುಪುಡು. ಆರು ನಮ್ಮ ನಡುಟು ಇಜ್ಜೆರು ಪನ್ಪಿನ ಒಂಜಿ ಬೇಜಾರು ಅವು ಒಂಜಿ ಏಪಲ ಉಪ್ಪುಂಡು ಇಲ್ಲದಕ್ಲೆ ದಯಪಂಡ ಕೈತಲ್ದಕ್ಲೆಗ್ ಅಕಲ್ನಕ್ಲೇನು ಕಳೆ ಒನ್ನಾಗ ಆಪಿನವು ಬೇಜಾರು ಅವು ಅಕ್ಲೆಗೆ ಗೊತ್ತು. ಅವೇನು ಕುಡೋರಿಯಾಗ ವರ್ಣನೆ ಮನ್ಪರ್ನ ಪನಿಯರ್ನ ಸಾಧ್ಯ ಹೆಚ್ಚು. ಹಿರಿಯಕುಲು ತೆರಿದಿನಕುಲು ಐಕೆ ಪನ್ಪುನಿ ಜಾತಸ್ಯ ಮರಣಂ ಧ್ರುವಂ, ಪುಟ್ಟಿನಾಯಗ ಮರಣ ಪನ್ಪುನವು ಕಟ್ಟುದಿನವು. ಆಂಡ ಕೆಲವು ಸರ್ತಿ ಎಲ್ಲೆಲ್ಲಿಯ ಪ್ರಾಯಗಳು ಕೆಲವೊಂದು ಆನಾಗ ನಂಗೆ ಬೇಜಾರಾಪುಂಡು. ಆಂಡ ಬೇರೆ ದಿಂಜಿದಿ ಬದುಕನ್ನು ತೂತೇರು ನಮ್ಮ ನಡುಟು ಇಜ್ಜೇರು ಇನಿ ಆ ಒಂಜಿ ಬೇಜಾರು ಆ ಒಂಜಿ ದುಃಖ ಅವೇನು ನಮ್ಮ ಬದುಕದ ಕರ್ತವ್ಯವಾದ ನಮ್ಮ ಇನ್ನು ದುಂಬು ಕೊಡೋಣಾಗ ಇಂಚಿನ ಕಾರ್ಯಕ್ರಮ ಮಾಡ್ಬಿಡಾಗ ಮಾತೆರೆಲ್ಲ ಸೇರ ಒಂದ. ಸರಿಸುಮಾರು ಪದಿನೇಳು ಪದಿನೆಂಟು ವರ್ಷ ದುಂಬು ತನ್ನ ಬಾಳ ಸಂಗಾತಿ ಕೀರ್ತಿಶೇಷ ಸಂಜೀವ ಇಮೇರನ್ನು ಕಳೆಗೊಂಡಲ. ಆ ಕಳೆವನ್ನ ದುಃಖದ ನಡುಟು ಬೇಜಾರದ ನಡುಟು ಬದುಕಡು ಧೃತಿಗೆಡಂತೆ ತನ್ನ ಜೋಕ್ಲೇನ ಮಾತ ಒಟ್ಟು ಪಾಡೊಂದು ಆ ಬದುಕನ್ನು ಬಂಗದ ಬದುಕನ್ನು ರೂಪಿಸಾದು ಆ ಬಂಗದ ಬದುಕದ ನಡುಟು ಜೋಕ್ಲೆಗೊಂಜಿ ಎಡ್ಡೆ ಬದುಕು ಕೊಡ್ದು ಮಾರ್ಗದರ್ಶನ ಕೊಡ್ದು ಅಕ್ಲೇನೊಂಜಿ ಸಮಾಜಡು ಆದರ್ಶರಾದ ಮನ್ಪುನಾಡೆ ಒಟ್ಟಗು ಆರು ಅರ್ನ ಬದುಕನ್ನು ಎಡ್ಡೆ ರೀತಿಯಲ್ಲಿ ಕಳೆದು ಇನಿ ಅರ್ನ ನಾಲ್ಕು ಜೋಕು ಐದು ಜೋಕುಲು ಅಶೋಕ್, ಪ್ರಕಾಶ್, ಹರೀಶ್, ಅರುಣ್, ನಾಲ್ಕು ಆಣುಲು ಒಂಜಿ ಪೊಣ್ಣು ಶ್ರೀಮತಿ ಪ್ರಫುಲ್ಲ, ಮರ್ಮಯೆ ಡಾಕ್ಟರ್ ದುರ್ಗಾ ಪ್ರಸಾದ್, ಮರ್ಮಲಲ್ಲು ಶ್ರೀಮತಿ ಜಯ, ಶ್ರೀಮತಿ ಪಲ್ಲವಿ, ಶ್ರೀಮತಿ ಸಾಹಿತ್ಯ, ಶ್ರೀಮತಿ ನಿಶಾ. ಅಂಚನೆ ಎನ್ಮ ಪುಳ್ಳಿಯಲ್ಲು ಅಪಾರ ಬಂಧು ಬಳಗ ಮಕ್ಕಳಲ್ಲಿ ಪೂರ ಒಟ್ಟು ಸೇರ ಒಂದು ಅಕಲ ನಡುಟು ಇತ್ತೊಂದು ಆ ನಡುಡ್ದು ನಮ್ಮ ನಡುಡ್ದು ಆ ದೇವರನ ಪಾದ ಸೇರಿದ್ದೇನೆ. ಆ ದೇವರನ ಪಾದ ಸೇರ್ನ ಅಂಚಿನ ಅರೆಗೆ ಅರ್ನ ಆ ಬದುಕದ ಸಂತೃಪ್ತಿ ಏಪತಿ ಕೊಡೋದು ಪಂಡಗ ನಮ್ಮ ಪೂರ ಎಡ್ಡೆ ಮನಸ್ಸುಡು ಅರ್ನ ಅಗಲ್ದು ಪೋಯಿನಂಚಿನ ದಿವ್ಯಾತ್ಮಗು ಚಿರಶಾಂತಿ ತಿಕ್ಕೊಡು, ಭಗವಂತೆ ಸದ್ಗತಿನ ಕೊರಡು ಪನ್ಪುನಂಚಿನ ನಮ್ಮ ಉಡಲ್ದ ಆ ಒಂಜಿ ಪ್ರಾರ್ಥನೆ ಅವು ಅರೆಗು ಮುಟ್ಟುಡು. ಆಯ್ತಾ ಒಟ್ಟೊಟ್ಟಿಗೆ ಅರ್ನ ಜೋಕ್ಲೆಗ್ ಅರ್ನ ಮರ್ಮಲಲೆಗ್ ಮರ್ಮಯಗ್ ಅದನ್ನ ಪುಳ್ಯಲೆ ಪುಳ್ಯಲೆಗ್ ಅರ್ನ ನೆನಪುನು ತೆರಿಪಾವನಂಚಿನ ಬೇಲೆ ಅವಡು. ಅರ್ನ ಪುದರ್ ಶಾಶ್ವತವಾದ ಒರಿಯುನಂಚಿನ ಒಂಜಿ ಬೇಲೆ ಅರ್ನ ಜೋಕುಲು ಮರ್ಮಲಲ್ಲು ಪೂರ ಸೇರ್ದು ಮನ್ಪೊಡು. ದಾಯಗಂದು ಪಂಡ ಆರೊಂಜಿ ಬಂಧುತ್ವದ ಕೊಂಡಿಯಾಗಿತ್ತೇರು. ಮಾತೆರೆಲ್ಲ ಒಟ್ಟು ಪಾಡುನಂಚಿನ ಎಂಚ ಪೂತ ಮಾಲೆನ ಒಂಜಿ ಬಲ್ಲ ನೇಪುಣ ಅಂಚಿನ ಕೊಂಡಿಯಾದ ಮಾತೆರೆಲ್ಲ ಒಟ್ಟು ಪಾಡ್ದು ಮಾತೆರೆಲ್ಲ ಒಂಜಿ ಮುನ್ನಡೆಸಾದು ಸಮಾಜಕ್ಕೊಂಜಿ ಆದರ್ಶದ ಬದುಕನ್ನು ತೋಜಾದು ಎನ್ಪತ್ಮೂಜಿ ವರ್ಷ ಪ್ರಾಯೋಡು ಎಡ್ಡ ದಿಂಜಿ ದಿನ ಅನುಭವಡು ಮಾತೆರೆಲ್ಲ ಉನ್ನತಿನ ತೂದು ಬಹುಶಃ ಸಂತೃಪ್ತಿಡು ಅರ್ನ ಬದುಕು ಅಕೇರಿಯಾದ ಆಡ ಆ ಸಂತೃಪ್ತಿದ ಬದುಕು ಅರ್ನ ದಿವ್ಯಾತ್ಮకు ಮುಟ್ಟೋಡು ಆಡ ಅರ್ನ ಜೋಕುಲು ಅರ್ನ ಮಾತೆರ್ನ ಬಂಧುಲು ಸೇರೊಂದು ಅರ್ನ ಪುದರ್ನ ಒರಿಪುನಂಚಿನ ಬೇಲೆ ಶಾಶ್ವತ ಅವಾಡು. ಆರು ಇಜ್ಜಿಂದಡಲ ಆರು ಉಳ್ಳೇರು ಪನ್ಪುನಂಚಿನ ನೆನಪು ಕಣ್ಣೆದುರುಡು ಏಪಲ ಅಕ್ಕನಾಲ ಉಪ್ಪಾಡು. ಅರಿನ ತೆರಿದಿನಕ್ಕೆ ಮಾತ ಒಂಜಿ ನೆನಪು ಉಪ್ಪಾಡು. ಆ ಬಂಧುತ್ವ ಏಪಲ ನಮ್ಮ ಉಳೈ ಉಪ್ಪಾಡು. ಎಂಚ ಮಾತ ಬಂಧು ಮಿತ್ರರೇ ನಿಮ್ಗೆ ಸೇರಾದು ಅರ್ನ ಅಗಲುದಿನ ದಿವ್ಯಾತ್ಮకు ಸದ್ಗತಿ ಬಯಕೊಡುದು ಅರ್ನ ಇಲ್ಲದಕ್ಕಲು ಬಯಕಿದರ ಆ ಒಂಜಿ ಆ ಬಯಕೆ ಇಷ್ಟಾರ್ಥ ನೆರವೇರಡು ಪಂಡೊಂದು ಅಗಲ್ದು ಪೋಯಿನಂಚಿನ ಅರೆಗು ಚಿರಶಾಂತಿ ಆ ಪರಮಾತ್ಮೆ ಕೊರಡು ಸದ್ಗತಿನ ಒದಗಾವಾಡು. ಅರ್ನ ನೆನಪು ಏಪಲ ನಮ್ಮ ನಡುಡು ಉಪ್ಪಡು ಪಂಡದು ಮಾತೆರ್ಲ ಲಕ್ಕದುಂತುದು ಒಂಜಿ ನಿಮಿಷದ ಮೌನ ಪ್ರಾರ್ಥನೆ ಮನ್ಪೊಡು. ಬೊಕ್ಕ ಅರ್ನ ಭಾವಚಿತ್ರಗು ಪುಷ್ಪಾಂಜಲಿದ ಪುಷ್ಪ ನಮನ ಮನ್ಪೊಡು ಪಡೋದಕ್ಕೇನೊಂದು ಇತ್ತ ಶ್ರದ್ಧಾಂಜಲಿದ ಮೌನ ಪ್ರಾರ್ಥನೆ.
ಕೀರ್ತಿಶೇಷ ಶ್ರೀಮತಿ ವಸಂತಿ ಸಂಜೀವರನ ಮೆಗ್ಗಿ ಸುರೇಶ್, ಜೋಕ್ಲು ಅಶೋಕ್, ಪ್ರಕಾಶ್, ಹರೀಶ್, ಅರುಣ್, ಶ್ರೀಮತಿ ಪ್ರಫುಲ್ಲ, ಮರ್ಮಯೆ ಡಾಕ್ಟರ್ ದುರ್ಗಾ ಪ್ರಸಾದ್, ಮರ್ಮಲಲ್ಲು ಶ್ರೀಮತಿ ಜಯ, ಶ್ರೀಮತಿ ಪಲ್ಲವಿ, ಶ್ರೀಮತಿ ಸಾಹಿತ್ಯ, ಶ್ರೀಮತಿ ನಿಶಾ ಬೊಕ್ಕ ಪುಳ್ಳಿಯಲ್ಲು ಮಿಥಿನ್, ಭವಿಷ್, ಪೃಥ್ವಿ, ಶಾಸನ್, ನಿಧಿ, ಸಂಸ್ಕೃತಿ, ವಿಯಾನ, ವೃದ್ಧಿ ಬೊಕ್ಕ ಬಂಧುಲು ಕಾರ್ಯಕ್ರಮದ ಮುತಾಲಿಕಿಳಿತೇರು.
ಸುದ್ದಿಗೊಂಚಲಿಗೆ ಸ್ವಾಗತ. ಲೋಕಸಭಾ ಚುನಾವಣೆಡು ಬಿಜೆಪಿ ಅಭ್ಯರ್ಥಿ ಗೆಂದಿನೆಕ್ ಪಟಾಕಿ ಪುಡತಿನ ವಿಚಾರಡು ಬಜರಂಗದಳ ಕಾರ್ಯಕರ್ತಗ್ ಹಲ್ಲೆ ಮಲ್ತಿನ ಘಟನೆ ಕುಂಪಲ ಕೇಸರಿ ನಗರಡು ಬುಧವಾರ ನಡೆತದುಂಡು. ಲೋಕಸಭಾ ಚುನಾವಣೆಡು ಬಿಜೆಪಿ ಅಭ್ಯರ್ಥಿ ಗೆಂದಿನೆಕ್ ಪಟಾಕಿ ಬುಡತಿನ ವಿಚಾರಡು ಬಜರಂಗದಳ ಕಾರ್ಯಕರ್ತಗ್ ಹಲ್ಲೆ ಮಲ್ತಿನ ಘಟನೆ ಕುಂಪಲ ಕೇಸರಿ ನಗರಡು ಬುಧವಾರ ಸಂಭವಿಸಿದಂಡು. ಕುಂಪಲ ನಿವಾಸಿ ಮುಪ್ಪತ್ತೊಂಬ ವರ್ಷದ ಪ್ರವೀಣ್ ಪೂಜಾರಿಯಾನೆ ಬಿಟ್ಟಿಯನ್ನ ಮಿತ್ತು ಹಲ್ಲೆ ನಡಪಾದರು. ಸ್ಥಳೀಯ ಸಂಘೊಂಜೇಟ್ ಸದಸ್ಯರಾದ ಪುನಃ ಇತ್ತೆ ಕಾಂಗ್ರೆಸ್ ಗುರುತಿಸಾದಿತ್ತಿನ ಗೌತಮ್ ಹಲ್ಲೆ ಮಲ್ತಿನ ಆರೋಪಿ. ಜೂನ್ ನಾಲ್ ತಾರೀಕು ಚುನಾವಣೆ ಫಲಿತಾಂಶ ಗೊತ್ತಾಯಿಲಕನೆ ಪಟಾಕಿ ಬುಡತಿನ ವಿಷಯಡು ಬಜರಂಗ ದಳ ಬೊಕ್ಕ ಸ್ಥಳೀಯ ಸಂಘ ಒಂಜೇತ ಸದಸ್ಯನ ನಡುಟು ಪಾತ್ರಕತೆ ನಡೆದಿತ್ತದು. ಬುಧವಾರ ಬೇಲೆರ್ದು ಬರೋಂದಿತ್ತಿನ ಪ್ರವೀಣ್ ಪೂಜಾರಿಯನ್ನು ಅಡ್ಡಗಟ್ಟದು ಗೌತಮ್ ಹಲ್ಲೆ ಮಲ್ತದು ನೂಕಿನೇದಾತ್ರ ತೋಡುಗು ಬೋದು ಪ್ರವೀಣ್ನ ತರೆಕ್ ಪೆಟ್ಟಾತನು. ಪ್ರವೀಣ್ ರೇನು ತೊಕ್ಕೊಟ್ಟು ಖಾಸಗಿ ಆಸ್ಪತ್ರೆಗೆ ದಾಖಲಿಸಾದರು. ಉಲ್ಲಾಲ ಠಾಣಾ ಪೊಲೀಸರು ಪ್ರಕರಣ ದಾಖಲಿಸಾದರು. ಸುದ್ದಿಗೊಂಚಲಿಗೆ ಸ್ವಾಗತ. ವಿಶ್ವ ಪರಿಸರ ದಿನದ ಅಂಗವಾದ ಕುಡ್ಲದ real estate company Rohan corporation ಪರಿಸರ ದಿನಾಚರಣೆ ರೋಹನ್ ಸಿಟಿ ವಟಾರಡು ಬುಧವಾರ ಆಚರಿಸಾಯರು. ವಿಶ್ವ ಪರಿಸರ ದಿನದ ಅಂಗವಾದ ಕುಡ್ಲದ real estate company Rohan corporation ಪರಿಸರ ಪ್ರತಿಜ್ಞೆ ಬೊಕ್ಕ ದೈ ನಟ್ಪುನ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ತನ್ನ ರೋಹನ್ ಸಿಟಿ ವಟಾರಡು ಬುಧವಾರ ಆಚರಿಸಾಯರು. ರೋಹನ್ ಕಾರ್ಪೊರೇಷನ್ದ ಪರಿಸರ ಬೊಕ್ಕ ಸುರಕ್ಷತಾ ವಿಭಾಗದ ವತಿರ್ದು ಕಾರ್ಯಕ್ರಮನ ಅಟ್ಟಣೆ ಮಲ್ತದಿದ್ದರು. ರೋಹನ್ ಕಾರ್ಪೊರೇಷನ್ ವ್ಯವಸ್ಥಾಪಕ ನಿರ್ದೇಶಕರು ರೋಹನ್ ಮೊಂತೆರು ತನ್ನ ಬೇಲೆದಕ್ಲೊಟ್ಟಿಗೆ ದೈನ ನಡೆದು ಪರಿಸರ ಸಂರಕ್ಷಣೆದ ಮಹತ್ವವನ್ನು ತಿಳಿಪಾಯರು. ಕಾರ್ಯಕ್ರಮದ ಹೊಸತಾದ ರಚಿಸಾಯಿನ ರೋಹನ್ ಕಾರ್ಪೊರೇಷನ್ ಪರಿಸರ ಪ್ರತಿಜ್ಞೆಯನ್ನು ಪಠಿಸಾಯರು. ಆತ್ಮೀಯ ವೀಕ್ಷಕ ಬಾಂಧವರೇ, ಇಡಗು ಪೊಸಕುರಲ್ದ ಇನಿತ ಸುದ್ದಿಗೊಂಚಲು ಮುಗಿತೊಂದಲ್ಲ. ನಿರಂತರ ಸುದ್ದಿಲೆಗಾದ ಒಂದು ಪ್ಲೇ ಪೊಸಕುರಲು ಟ್ವೆಂಟಿ ಫೋರ್ ಇಂಟು ಸೆವೆನ್.